ಕೊಡಗಿನಲ್ಲಿ ಪುತ್ತರಿ ಹಬ್ಬ ಮುಗಿದರೂ ಪಟಾಕಿಗಳ ಸೌಂಡ್ ಕಡಿಮೆಯಾಗಿಲ್ಲ. ಹಬ್ಬಕ್ಕೆಂದೇ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಪಟಾಕಿ ಮಳಿಗೆಗಳನ್ನು ತೆರೆಯಲಾಗಿತ್ತು. ಸುಮಾರು ಹದಿನೆಂಟು ಸ್ಟಾಲ್ಗಳಿದ್ದವು. ಅವುಗಳಲ್ಲಿ ಹದಿಮೂರು ಹೊರಜಿಲ್ಲೆಯ ಸ್ಟಾಲ್ಗಳಾಗಿದ್ದು, ಸ್ಥಳೀಯರದ್ದು ಕೇವಲ ಐದು ಮಳಿಗೆಗಳು ಮಾತ್ರ ಇತ್ತು. ಹೊರಗಿನವರು ಇಲ್ಲಿ ಬಂದು ಲೈಸೆನ್ಸ್ ಪರ್ಚೇಸ್ ಮಾಡಿ ಬಂಪರ್ ವ್ಯಾಪಾರ ಗಿಟ್ಟಿಸಿಕೊಂಡರೆ ಸ್ಥಳೀಯರು ನಷ್ಟದಲ್ಲಿ ಮುಳುಗಿದ್ದಾರೆಂಬ ಆರೋಪ ಕೇಳಿಬಂದಿದೆ. ನಗರಸಭೆ, ಪೊಲೀಸ್ ಇಲಾಖೆ, ಕೆಇಬಿ, ತಹಶೀಲ್ದಾರ್ ಕಡೆಯಿಂದ ಅನುಮತಿ ಸಿಕ್ಕರಷ್ಟೇ ಅಂತಿಮವಾಗಿ ಜಿಲ್ಲಾಡಳಿತ ಪಟಾಕಿ ಮಾರಾಟಕ್ಕೆ ಲೈಸೆನ್ಸ್ ನೀಡುತ್ತದೆ. ಇಲ್ಲಿನ ಸ್ಥಳೀಯರೇ ತಮ್ಮ ಹೆಸರಿನಲ್ಲಿ ಲೈಸೆನ್ಸ್ ಪಡೆದು ಹೊರ ಜಿಲ್ಲೆಯವರಿಗೆ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆಂಬುದು ಮಡಿಕೇರಿಯ ಪಟಾಕಿ ವ್ಯಾಪಾರಿ ಹರೀಶ್ ಎಂಬವರ ಆರೋಪ. ಕೊಡಗಿನಾದ್ಯಂತ ಪುತ್ತರಿ ಹಬ್ಬ ಆಚರಿಸೋದ್ರಿಂದ ಪಟಾಕಿ ಖರೀದಿಯು ಹೆಚ್ಚಿರುತ್ತದೆ. ಈ ಸಮಯದಲ್ಲಿ ಒಂದಷ್ಟು ಹಣ ಗಳಿಕೆ ಮಾಡಿಕೊಳ್ಳಬಹುದೆಂದು ಸ್ಥಳೀಯರು ಪಟಾಕಿ ಮಳಿಗೆ ಇಟ್ಟುಕೊಂಡರೆ ಹೊರ ಜಿಲ್ಲೆಯ ವ್ಯಾಪಾರಿಗಳಿಂದಾಗಿ ಇಲ್ಲಿನವರಿಗೆ ಲಾಭ ಗಳಿಸಲು ಸಾಧ್ಯವಾಗ್ತಿಲ್ಲ. ಇದಕ್ಕೆ ಕಾರಣವೆಂದರೆ ದೀಪಾವಳಿ ಸಂದರ್ಭ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಪಟಾಕಿ ವ್ಯಾಪಾರ ನಡೆದಿರುತ್ತದೆ. ಅಲ್ಲಿ ಸೇಲಾಗದೆ ಉಳಿದಿರುವ ಪಟಾಕಿಗಳನ್ನು ಇಲ್ಲಿ ತಂದು ಮಾರಾಟ ಮಾಡ್ತಾರೆ. ಬಹುತೇಕ ಟುಸ್ ಪಟಾಕಿಗಳೇ ಇರುತ್ತವೆ. ಮೂರು ದಿನ ವ್ಯಾಪಾರ ಮಾಡಿ ಅವರು ಹೊರಟು ಹೋಗ್ತಾರೆ. ಪಟಾಕಿ ಸಿಡಿಯದೆ ಕೊಡಗಿನ ಜನ ಮೋಸ ಹೋಗ್ತಿದ್ದಾರೆಂಬುದು ಹರೀಶ್ ಅವರ ವಾದ.
ಈ ಸಲ ವ್ಯಾಪಾರ ಚೆನ್ನಾಗಿತ್ತು. ಆದರೆ ನಮಗೆ ದೀಪಾವಳಿ ವ್ಯಾಪಾರಕ್ಕೂ ಉತ್ತರಿ ವ್ಯಾಪಾರಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ದೀಪಾವಳಿ ವ್ಯಾಪಾರ ನಮ್ಮ ಕೊಡಗಿನಲ್ಲಿ ಕೆಲವರು ಮಾತ್ರ ಮಾಡ್ತಾರೆ, ಉತ್ತರಿಲಿ ಎಲ್ಲರೂ ಸೇರಿ ಮಾಡ್ತಾರೆ. ವ್ಯಾಪಾರ ಸ್ವಲ್ಪ ಜಾಸ್ತಿ ಇರುತ್ತೆ ಉತ್ತರಿಲಿ. ಆದರೆ ಹುತ್ತರಿ ವ್ಯಾಪಾರದಲ್ಲಿ ಏನು ಮಾಡ್ತಾರೆ ಅಂತೇಳಿದ್ರೆ, ಆಲ್ ಓವರ್ ಕರ್ನಾಟಕದಲ್ಲಿ ಪೂರ್ತಿ ಎಲ್ಲ ಕಡೆ ವ್ಯಾಪಾರ ಮಾಡಿದವರು ದೀಪಾವಳಿ ಉಳಿದ ಪಟಾಕಿನೆಲ್ಲ ತಂದು ಕೊಡಗಿನಲ್ಲಿ ಸೆಕೆಂಡ್ ಮಾರ್ಕೆಟ್ ಅವರಿಗೆ ಸೆಕೆಂಡ್ ಮಾರ್ಕೆಟಿಗೆ ಕೊಡಗಿನಲ್ಲಿ ತಂದು ಎಲ್ಲರೂ ವ್ಯಾಪಾರ ಮಾಡ್ತಾರೆ. ಬೇರೆ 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 ಜಿಲ್ಲೆಯವರು ಬಂದು ಕೊಡಗಿನಲ್ಲಿ ಲೈಸೆನ್ಸ್ನ ಪರ್ಚೇಸ್ ಮಾಡಿಕೊಂಡು ವ್ಯಾಪಾರ ಮಾಡ್ತಾರೆ. ಆದ್ದರಿಂದ ನಮಗೆ ವ್ಯಾಪಾರ ಸ್ವಲ್ಪ ಸ್ಥಳೀಯರಿಗೆ ಕುಂಠಿತ ಆಗುತ್ತೆ, ವ್ಯಾಪಾರ ಕಡಿಮೆ ಆಗುತ್ತೆ. ಹೊರಗಿಂದ ಬರೋರು ಅವರು ದೀಪಾವಳಿ ವ್ಯಾಪಾರ ಮಾಡಿ ಉಳಿದ ಮಾಲನ್ನು ಅಲ್ಲಿ ಲಾಭ ಮಾಡಿರ್ತಾರೆ, ಇಲ್ಲಿ ಕೊಡಗಲ್ಲಿ ಬಂದು ಬೋನಸ್ ಮಾಡ್ತಾರೆ. ಮತ್ತು ಹಳೆ ಮಾಲಾಗಿರ್ತದೆ, ಫಂಗಸ್ ಬಂದು ಈ ಥರ ಎಲ್ಲ ಆಗಿ ತಣ್ಣಗಾಗಿರೋ ಮಾಲ್ ಇರ್ತದೆ. ಅವ್ರು ಮೂರು ದಿವಸ ವ್ಯಾಪಾರ ಮಾಡಿ ಹೋಗ್ಬಿಡ್ತಾರೆ ಹೊರಗಿನವರು. ಆದರೆ ಸ್ಥಳೀಯರು ಇಲ್ಲೇ ಇರ್ತಾರೆ. ಸ್ಥಳೀಯರಿಗೆ ಒಂದು ಆದ್ಯತೆ ಕೊಟ್ಟು ವ್ಯಾಪಾರ ಮಾಡೋದಿಲ್ಲ ವ್ಯಾಪಾರಸ್ಥರು. ಅವ್ರು ಕಡಿಮೆ ರೇಟಿಗೆ ಕೊಡ್ತಾರೆ, ಮಾಲ್ ಚೆನ್ನಾಗಿದೆ ಇಲ್ಲ ಅಂತ ಗೊತ್ತಾಗೋದಿಲ್ಲ ಯಾರಿಗೂ ಸಹ. ಆ ರೀತಿ ಕೆಲವೊಂದು ಎಫೆಕ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ, ಕೊಡಗಿನಲ್ಲಿ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬರು ಬೆಂಗಳೂರಲ್ಲಿರ್ತಾರೆ. ಅವರು ಬರುವಾಗ ಬೆಂಗಳೂರಿನಲ್ಲೇ ಪಟಾಕಿ ಹಬ್ಬಕ್ಕೆ ಬರುವಾಗ ಪಟಾಕಿ ತರ್ತಾರೆ. ಇಲ್ಲಿ ಸ್ಥಳೀಯರು ಪಟಾಕಿ ಅಂಗಡಿ ಇಟ್ಟಿರ್ತಾರೆ, ಅವ್ರಿಗೂ ಬೆಂಗಳೂರವ್ರಿಗೂ ತುಂಬ ವ್ಯತ್ಯಾಸ ಇರೋದಿಲ್ಲ. ಇಲ್ಲಿಂದಲೇ ಪಟಾಕಿ ತೊಗೊಂಡ್ರೆ ಮಡಿಕೇರಿಯಲ್ಲೇ ಕೊಡಗಿನವರೇ ಕೊಡಗಿನಲ್ಲೇ ಪಟಾಕಿ ತಂದರೆ ಕೊಡಗಿನ ವರ್ತಕರಿಗೆ ಸ್ವಲ್ಪ ಅನುಭವ ಆಗುತ್ತೆ, ಲಾಭನೂ ಆಗುತ್ತೆ ಸ್ವಲ್ಪ ಹೊರಗಿಂದ ತರೋದಕ್ಕಿಂತ. ನಮ್ಮ ಕೊಡಗಿನ ಹಬ್ಬ ಅದನ್ನು ಮಾಡಲಿಕ್ಕೆ ನಮಗೆ ಲಾಭ ಆಗುತ್ತೆ. ಆಮೇಲೆ ಒಂದು ಲೈಸೆನ್ಸ್ ಪಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಇದೆ ನಮಗೆ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎನ್ ಒ ಸಿ ತೊಗೊಂಡು ಪರ್ಮಿಷನ್ ತೊಗೊಂಡು ಸರ್ಕಾರಕ್ಕೆ ಇದೆಲ್ಲ ಪೇಮೆಂಟ್ ಮಾಡಲಿಕ್ಕಿರ್ತದೆ, ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ ಚಾಲನ್ ಕಟ್ಟಲಿಕ್ಕಿರ್ತದೆ. ಇದನ್ನೆಲ್ಲ ಮಾಡಿ ನಾವು ಲೈಸೆನ್ಸ್ ತೊಗೊಳ್ತೀವಿ. ವ್ಯಾಪಾರ ಈ ವರ್ಷ ಚೆನ್ನಾಗಿತ್ತು. ಹೊರಗಿನವ್ರು ಬರೋದು ಸ್ವಲ್ಪ ಕಡಿಮೆ ಆದರೆ ಸ್ಥಳೀಯರಿಗೆ ಅವಕಾಶ ಇರ್ತದೆ.
ಹೊರಗಿನವರು ಬೇರೆ ಎಲ್ಲ ಜಿಲ್ಲೆಯಿಂದಲೂ ಕೊಡಗಿಗೆ ಬರ್ತಾರೆ. ಕೊಡಗು ಒಂದೇ ದೀಪಾವಳಿ ನಂತರದ ಸೆಕೆಂಡ್ ಮಾರ್ಕೆಟ್ ಕೊಡಗು ಒಂದೇ ಇರೋದು. ಒಂದು ಸ್ಟಾಲ್ ಇಡ್ಬೇಕಾದ್ರೆ, ಒಂದು ಲೈಸೆನ್ಸ್ ತೊಗೊಳ್ಬೇಕಾದ್ರೆ ನಮಗೊಂದು ಎಲ್ಲ ಡಿಪಾರ್ಟ್ಮೆಂಟು ಪೇಮೆಂಟು ಚಾಲನ್ ಇದೆಲ್ಲ ಕಟ್ಟಲಿಕ್ಕೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಕಟ್ ಖರ್ಚಾಗುತ್ತೆ. ಸ್ಟಾಲ್ ಇಡ್ಬೇಕಾದ್ರೆ ನಗರಸಭೆಯಲ್ಲಿ ಬಿಡ್ಡಿಂಗ್ ಕಟ್ಬಿಟ್ಟು ನಂಬರ್, ಸ್ಟಾಲ್ ನಂಬರ್ ಮೇಲೆ ಬಿಡ್ಡಿಂಗ್ ಇರುತ್ತೆ. ಅವರ ತಾಕತ್ತಿಗೆ ಅನುಸಾರ, ವ್ಯಾಪಾರಕ್ಕೆ ಅನುಸಾರವಾಗಿ ಬಿಡ್ಡಿಂಗ್ ಹರಿದು ನಂಬರಿಗೆ ಪರ್ಚೇಸ್ ಮಾಡ್ಕೊಳ್ತಾರೆ ಸ್ಟಾಲ್ನ. ಸ್ಟಾಲ್ ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಅವರ ನಂಬರ್ ಮೇಲೆ ಡಿಪೆಂಡ್ ಮಾಡಿ ಎಂಬತ್ತು ಸಾವಿರ ರೂಪಾಯಿವರೆಗೂ ಟೆನ್ ಬೈ ಟೆನ್ ಸ್ಟಾಲಿಗೆ ಬಿಡ್ಡಿಂಗ್ ತೊಗೊಳ್ತಾರೆ. ಅಷ್ಟು ಖರ್ಚಾಯ್ತು. ಪ್ಲಸ್ ಜಿ ಎಸ್ ಟಿ ಕಟ್ಟಿ ಸ್ಟಾಲ್ ಮಾಡ್ತೀವಿ. ಮೂರು ದಿವಸ ಮಾತ್ರ ಗ್ರೌಂಡಲ್ಲಿ ನಗರಸಭೆ ಪರ್ಮಿಷನ್ ಕೊಡ್ತಾರೆ, ಅದ್ರಲ್ಲಿ ಮೂರು ದಿವಸ ವ್ಯಾಪಾರ ಮಾಡ್ತೀವಿ ನಾವು. ಸ್ಥಳೀಯರು ಐವ ಐದು ಜನ ಇದ್ದರು, ಹೊರಗಿನವರು ಹದಿಮೂರು ಜನ ಇದ್ದರು. ಹದಿನೆಂಟು ಅಂಗಡಿ ಇತ್ತು ಮಡಿಕೇರಿ ಗಾಂಧಿ ಮೈದಾನದಲ್ಲಿ. ಸ್ಥಳೀಯರು ಐದೇ ಅಂಗಡಿ ಮಾತ್ರ ಸ್ಥಳೀಯರದಿತ್ತು, ಬಾಕಿ ಎಲ್ಲ ಹೊರ ಜಿಲ್ಲೆಯವ್ರದ್ದೇ ಇತ್ತು.
ಈ ಮುಂಚೆನೂ ಹಿಂಗೇನಾ ಸರ್, ಇಲ್ಲ ಇತ್ತೀಚೆಗೆ ಜಾಸ್ತಿ?
ಇಲ್ಲ, ಈಗ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಯಿತು. ಒಂದು ನಾಲ್ಕು ವರ್ಷ ನಂತರ ಇದು ಜಾಸ್ತಿ ಆಯಿತು. ಇದಕ್ಕೆ ಮುಂಚೆ ಸ್ಥಳೀಯರು ವ್ಯಾಪಾರ ಮಾಡ್ತಿದ್ರು, ಹತ್ತರಿಂದ ಹನ್ನೊಂದು ಅಂಗಡಿ ಬರ್ತಿತ್ತು. ಇವಾಗ ಇಪ್ಪತ್ತು ಅಂಗಡಿವರೆಗೂ ಆಯಿತು. ಈ ವರ್ಷ ಹದಿನೆಂಟು ಅಂಗಡಿ ಆಗಿದೆ. ಹೊರ ಜಿಲ್ಲೆಯವರೆಲ್ಲ ಬರ್ತಿದ್ದಾರೆ. ಅಂದರೆ ಹೊರ ಜಿಲ್ಲೆಯಿಂದ ಬರೋರು ಅವರಲ್ಲಿ ದೀಪಾವಳಿ ವ್ಯಾಪಾರ ಮಾಡಿದ್ದ ಪಟಾಕಿಯನ್ನು ಉಳಿದಿರೋ ಪಟಾಕಿಯನ್ನು ತಂದು ಮಾರ್ತಾರೆ. ಅವರಿಗೆ ಉಳಿದಿದ್ದು ಖಾಲಿ ಆಗಬೇಕು ಅಂತ ಹೇಳೋ ಉದ್ದೇಶದಿಂದ ಇಲ್ಲಿ ಬಂದು ವ್ಯಾಪಾರ ಮಾಡೋದು. ಆದ್ದರಿಂದ ಅವ್ರು ಕಡಿಮೆ ರೇಟಿಗೆ ಕೊಡ್ತಾರೆ. ಅವರು ಲಾಭ ಅಲ್ಲಿ ಮಾಡಿರ್ತಾರೆ, ಅವ್ರ ಊರಲ್ಲೇ ವ್ಯಾಪಾರ ಮಾಡಿ ಲಾಭನೂ ಮಾಡಿರ್ತಾರೆ. ಉಳಿದಿರೋ ಮಾಲ್ ಇಲ್ಲಿ ಬೋನಸ್ ಅಂತೇಳಿ ಬಂದು ಬಿಸ್ನೆಸ್ ಮಾಡ್ತಾರೆ. ಆ ರೀತಿ ಆದರೆ ಅವರು ಕಡಿಮೆಲಿ ಕೊಡ್ತಾರೆ, ಅವ್ರಿಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಸ್ಥಳೀಯರಿಗೆ ಖರ್ಚು ಜಾಸ್ತಿ, ಹಾಗೆ ಸ್ಥಳೀಯರ ಲಾಭನೂ ಕಡಿಮೆ ಇರ್ತದೆ. ಅಲ್ಲ, ಇನ್ನು ಮುಂದೆ ಯಾರು ಲೈಸೆನ್ಸ್ ಹೋಲ್ಡರ್ಸ್ ಇದ್ದಾರೋ ಅವರೇ ನಿಂತು ವ್ಯಾಪಾರ ಮಾಡಬೇಕು ಅಂತ ಕಾನೂನಿದೆ. ಆದರೆ ಅವ್ರು ಇರೋದಿಲ್ಲ. ಅವರು ಲೈಸೆನ್ಸ್ನ ಬೇರೆ ಯಾರೋ ವ್ಯಾಪಾರ ಮಾಡ್ತಾ ಇರ್ತಾರೆ, ಸ್ಥಳೀಯರು ಇರೋಲ್ಲ. ಸ್ಥಳೀಯರ ಹೆಸರಲ್ಲೇ ಲೈಸೆನ್ಸ್ ಇರ್ತದೆ, ವ್ಯಾಪಾರ ಮಾಡೋರು ಬೇರೆಯವರಾಗಿರ್ತಾರೆ, ಹೊರ ಜಿಲ್ಲೆಯವರಾಗಿರ್ತಾರೆ. ಇದು ಆಯ್ತಾ ಇದೆ ಇಲ್ಲಿ.
ಶಿವಮೊಗ್ಗದ ಕೃಷ್ಣಮೂರ್ತಿ ಎಂಬವರು ಕಳೆದ ಮೂರು ವರ್ಷಗಳಿಂದ ಮಡಿಕೇರಿಯಲ್ಲಿ ಹಬ್ಬದ ಸಂದರ್ಭ ಪಟಾಕಿ ವ್ಯಾಪಾರಕ್ಕೆ ಆಗಮಿಸುತ್ತಿದ್ದಾರೆ. ಕಳೆದ ಬಾರಿಗಿಂತ ಕಡಿಮೆ ವ್ಯಾಪಾರವಾಗಿದ್ದು ನಿರೀಕ್ಷಿತ ಮಟ್ಟದಲ್ಲಿ ಬಿಸಿನೆಸ್ ಆಗಿಲ್ಲ ಎಂದಿದ್ದಾರೆ. ಇನ್ನು ಕಳೆದ ನಾಲ್ಕು ವರ್ಷಗಳಿಂದ ಕುಶಾಲನಗರದಲ್ಲಿ ಪಟಾಕಿ ವ್ಯಾಪಾರ ನಡೆಸುತ್ತಿರುವ ಪ್ರಶಾಂತ್ ಎಂಬವರು ಈ ಬಾರಿ ಮಡಿಕೇರಿಯಲ್ಲಿ ಸ್ಟಾಲ್ ಇಟ್ಟಿದ್ದು ಲಾಭದ ನಿರೀಕ್ಷೆಯಲ್ಲಿದ್ದರು. ಆದರೆ ಹಾಕಿದ ಬಂಡವಾಳವೂ ಕೈಸೇರದೆ ನಷ್ಟದಲ್ಲಿದ್ದರೂ ಮಡಿಕೇರಿಯಲ್ಲಿ ವ್ಯಾಪಾರ ನಡೆಸಿರುವುದು ಹೊಸ ಅನುಭವ ಕೊಟ್ಟಿದೆ ಎಂದಿದ್ದಾರೆ.
ನಾವು ಸತತವಾಗಿ ಎರಡು ಮೂರು ವರ್ಷಗಳಿಂದ ಇಲ್ಲಿ ಬಂದು ಮಡಿಕೇರಿಯಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷದಂತೆ ಈ ಸಲಿನೂ ಕೂಡ ವ್ಯಾಪಾರ ಆಗಿದೆ. ಆದರೆ ಕಳೆದ ಬಾರಿಗಿಂತ ವ್ಯಾಪಾರ ಕಡಿಮೆ ಇತ್ತು. ತುಂಬ ಲಾಸನ್ನು ಅನುಭವಿಸ್ಯಾರೆ ವ್ಯಾಪಾರಸ್ಥರು. ಮತ್ತು ಇಲ್ಲಿ ವ್ಯಾಪಾರದ ಲೈಸೆನ್ಸಿಂದ ಪ್ರೋಸೆಂಗ್ ಪ್ರೋಸೆಸಿಂಗ್ ಏನಿದೆ, ನಗರಸಭೆ ಮತ್ತು ಜಿಲ್ಲಾ ಆಡಳಿತದಿಂದ ನಾವು ಪರ್ಮಿಷನ್ ತೊಗೊಂಡು ನಗರಸಭೆಯಿಂದ ಇದನ್ನು ಟೆಂಡರ್ ಮಾಡಿ ನಾವು ವ್ಯಾಪಾರ ಮಾಡಿದ್ದಾಗಿದೆ. ನಿನ್ನೆ ಮೊನ್ನೆ ವ್ಯಾಪಾರ ಇತ್ತು, ನಿನ್ನೆ ಮಾತ್ರ ವ್ಯಾಪಾರ ಆಗಿದೆ, ಇವತ್ತು ತೆಗಿತಾ ಇದ್ದೀವಿ.
ನಾವು ಕುಶಾಲನಗರದಲ್ಲಿ ನಾಲ್ಕೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ವರ್ಷ ಮಡಿಕೇರಿನಲ್ಲಿ ಹುತ್ತರಿ ಹಬ್ಬಕ್ಕೆ ಫಸ್ಟ್ ಟೈಮು ನಾವು ಅಂಗಡಿನ ಇಲ್ಲಿ ಓಪನ್ ಮಾಡಿದ್ದೀವಿ.
ಹೇಗಿತ್ತು ಬಿಸ್ನೆಸ್?
ಆ, ದೀಪಾವಳಿಗೆ ಕಂಪೇರ್ ಮಾಡಿದ್ರೆ ಉತ್ರಿ ಹಬ್ಬದಲ್ಲಿ ಸ್ವಲ್ಪ ಕಡಿಮೆನೆ. ಬಟ್ ಆದರೆ ಉತ್ರಿ ಸ್ಪೆಷಲ್ ಮಡಿಕೇರಿ ಜನಗಳು ತುಂಬ ಚೆನ್ನಾಗಿ ಆಚರಣೆ ಮಾಡೋದ್ರಿಂದ ನಾವೊಂದು ಆ, ಹಬ್- ಇಲ್ಲೊಂದು ಬಿಸ್ನೆಸ್ ಮಾಡ್ಬೋದು ಅಂದ್ಕೊಂಡು ಬಂದ್ವಿ. ಬಟ್ ನಾರ್ಮಲಾಗಿ ಆಯಿತು, ಪರವಾಗಿಲ್ಲ.
ಯಾವ ಪಟಾಕಿ ಹೆಚ್ಚು ಸೇಲ್ ಆಗುತ್ತೆ?
ನಾರ್ಮಲಾಗಿ ಪ ಹೂಚಟ್ಟಿ ಮತ್ತು ಸುರ್ಸುರು ಬತ್ತಿ, ಶಾರ್ಟ್ಸ್ಗಳು, ಮಲ್ಟಿ ಕಲರ್ ಚೈನೀಸ್ ಐಟಮ್ಸು ತುಂಬ ಜಾಸ್ತಿ ಸೇಲ್ ಆಗ್ತದೆ. ಚೈನೀಸ್ ಕ್ರ್ಯಾಕರ್ಸ್ ಅಂತಲೇ ಒಂದು ಡಿವಿಷನ್ ಇದೆ, ಆ ಐಟಮ್ಸು ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ ಇಲ್ಲಿ.
ನೀವು ಹಾಕಿರೋ ಬಂಡವಾಳಕ್ಕೆ ಲಾಭ ಸಿಕ್ಕಿದೆಯಾ ಹೇಗೆ?
ಇಲ್ಲ ಇಲ್ಲ, ನಾವು ಇಲ್ಲಿ ಇದು ಲಾಸ್ಟ್ ನಮ್ಮದು ಲಾಸ್ಟ್ ಅಂಗಡಿ ಆಗಿರೋದ್ರಿಂದ ಆ, ಬಂಡವಾಳದಷ್ಟು ಎತ್ತಿಲ್ಲ. ಸ್ವಲ್ಪ ಫಸ್ಟು ಎಲ್ಲ ಆ ಕಡೆಯಿಂದ ಗೇಟ್ ಅಲ್ಲಿರೋದ್ರಿಂದ ಫ್ರಂಟ್ ಬರೋರೆಲ್ಲ ಫ್ರಂಟ್ ಅಂಗಡಿಗೆ ಬರ್ತಾರೆ. ಸೊ ಲಾಸ್ಟಲ್ಲಿ ನಮಗೆ ಸ್ವಲ್ಪ ಕಮ್ಮಿನೇ. ಬಂಡವಾಳ ಹಾಕಿಲ್ಲ ಅಂದ್ರೆ ನಮಗೊಂದು ಆಗಿಲ್ಲ ಅಂದ್ರೂ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಆ ಎಕ್ಸ್ಪೀರಿಯನ್ಸ್ಗೆ ಒಂದು ಖುಷಿಯಾಗಿದೆ ಅಷ್ಟೆ.
ಹೊರಜಿಲ್ಲೆಯ ಕೆಲ ವ್ಯಾಪಾರಿಗಳು ದೀಪಾವಳಿ ಸಂದರ್ಭ ಭರ್ಜರಿ ಲಾಭ ಗಳಿಸಿಕೊಂಡು ಉಳಿದ ಪಟಾಕಿಗಳ ಮಾರಾಟಕ್ಕೆ ಪುತ್ತರಿ ಹಬ್ಬವನ್ನೇ ಟಾರ್ಗೆಟ್ ಮಾಡಿಕೊಳ್ತಾರೆ. ಹೀಗೆ ಬರುವವರು ಲಾಭ ನಷ್ಟ ಲೆಕ್ಕಿಸದೆ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿಳಿಯುತ್ತಾರೆ. ಕಡಿಮೆ ಬೆಲೆಗೆ ಪಟಾಕಿ ಸಿಕ್ಕಿತೆಂದು ಅದನ್ನೇ ಕೊಂಡುಕೊಳ್ಳುವ ಜನರು ಕೊನೆಗೆ ಪಟಾಕಿಯೂ ಸಿಡಿಯದೆ ಹಣವನ್ನು ಕಳೆದುಕೊಂಡು ಕೋಪಗೊಳ್ತಾರೆ. ಅಷ್ಟೊತ್ತಿಗಾಗಲೇ ಮೂರು ದಿನದ ವ್ಯಾಪಾರ ನಡೆಸಿ ವ್ಯಾಪಾರಿಗಳೆಲ್ಲ ಊರು ಬಿಟ್ಟಿರ್ತಾರೆ.